A one TV news ವೀಕ್ಷಕರಿಗೆ ಸ್ವಾಗತ. ಡಾಕ್ಟರ್ ಎಂಸಿ ಬಾಲಾಜಿ ರೆಡ್ಡಿ ಅವರ ಹುಟ್ಟುಹಬ್ಬವನ್ನ ಆಚರಿಸಿದ ಅಭಿಮಾನಿಗಳು. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹೋದರರಾದ ಡಾಕ್ಟರ್ ಎಂಸಿ ಬಾಲಾಜಿ ರೆಡ್ಡಿ ಅವರ ಹುಟ್ಟುಹಬ್ಬವನ್ನ ಅವರ ಕಟ್ಟ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಮುಖಂಡ ಸೈಯದ್ ಸಿಕಂದರ್ ಅವರ ನೇತೃತ್ವದಲ್ಲಿ ಕೇಕ್ ಕತ್ತರಿಸುವುದರ ಮೂಲಕ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಸೈಯದ್ ಸಿಕಂದರ್, ಸೈಯದ್ ಮುಜೀಬ್, ಸೈಯದ್ ಶಬೀರ್, ಸೈಯದ್ ಅಜ್ಗರ್, ಇಮ್ರಾನ್ ಪಾಷಾ, ಆಸಿಫ್ ಪಾಷಾ, ಸೈಯದ್ ಶೋಯಿಬ್, ಬಾಬಾ ಫಕ್ರುದ್ದೀನ್, ಸೈಯದ್ ರಹಮತುಲ್ಲಾ, ಸಜ್ಜಾದ್ ಸೇರಿದಂತೆ ಮತ್ತಿತರರು ಇದ್ದರು.
एक काम करो, पहले इसे खिलाओ, बरोबर है आइडिया ये।
इसे खिलाओ बे।
उन्हें खिला दे, खिला दे, खिला दे। Happy birthday to you. बोलना कि नको भी तुम खिला खिला बालाजी अण्णा अले पकड़ो।
Balaji ಅಣ್ಣ, ಬಾಲಾಜಿ ಅಣ್ಣ. ಬಸ್ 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 ಮತ್ತೆ ಖಾಲಿ ಸಿಕ್ಕು ಅಂದೆ ಖಾವ್ಸಿ. ಮಿನಿಸ್ಟರ್ ಅವ್ರ ಅಣ್ಣ ಬಾಲಾಜಿ ಅಣ್ಣ ಅವ್ರದ್ದು ಇವತ್ತು ಹುಟ್ಟು ಹಬ್ಬ ಮಾಡ್ತಾ ಇದ್ದೀನಿ. ನಾವು ಎಲ್ಲ ಸೇರಿ, ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಇವತ್ತು ಹುಟ್ಟು ಹಬ್ಬ ಮಾಡ್ತಾ ಇದ್ದೀನಿ ನಾವು. ಕಾಂಗ್ರೆಸ್ ನಗರ್, ಚಿಂತಾಮಣಿ.